ಗೈಸ್ ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನ ರಾಜರ ನಾಡು ನುಡಿಗೆ.
So thumbnail title ಎಲ್ಲ ನೋಡ್ಬಿಟ್ಟು ಸ್ವಲ್ಪ ಜನ ಶಾಕ್ ಆಗಿರ್ತೀರಾ, ಏನಪ್ಪ ಈ ಥರ ಹೇಳೋರಲ್ಲ ಅಂದ್ಬಿಟ್ಟು. ಸೊ ಹೌದು ಗೈಸ್, ಸ್ವಲ್ಪ ದಿವಸಗೋಸ್ಕರ ಅಷ್ಟೇ ಇದು ದಾವಡಿ. ಸೊ ಏನಾಯಿತು ಏನು ಮ್ಯಾಟ್ರ್ ಎಲ್ಲ ನಾನು ನಿಮಗೆ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಬೇಜಾರು ಮಾಡ್ಕೊಂಬಿಡಿ, ಕ್ಲೀನ್ ನೀಟ್ನೆಸ್ ಇಲ್ಲ. ಯಾಕಂತಂದರೆ ನಿಮಗೆ ಗೊತ್ತಿರೋ ರೀತಿ ನಾವು ವೀಡಿಯೋಗಳೇ ಬಿಡೋಕ್ಕಾಗ್ತಾಯಿಲ್ಲ. ಯಾಕಂತಂದರೆ ನಾನು ಹೇಳಿದ್ದೀನಿ ಸೀಲ್ಗಳ ಹತ್ರ ಬಂತು, ಕೆಲಸ ಜಾಸ್ತಿ ಇರುತ್ತೆ ಅಲ್ಲಿ. ಅದರಿಂದ ನಾನು ಈ ದಾವಡಿನ ಮೇಂಟೈನ್ ಮಾಡೋಕ್ಕಾಗಲ್ಲ. ಪಾಪ ಈ ಹುಡುಗ ಒಬ್ಬನೇ ಬಂದು ನೋಡ್ಕೊಳ್ಳೋದು, ಆಲ್ಮೋಸ್ಟು ಇವನೊಬ್ಬನೇ ಬರೋದು. ಮುಂಚೆ ಇನ್ನೊಬ್ಬ ಬರ್ತಾಯಿದ್ದ, ಅವ್ನು ಹೊಂಟೋದ ಹಾಸ್ಟ್ಲಿಗೆ. ಪಾಪ ಇವನೊಬ್ಬನೇ ಅಲ್ಲಿಂದ ಬಂದು ನೋಡ್ಕೊತಾನೆ. ಮತ್ತು ಇನ್ನೇನಂತಂದರೆ ಈವ್ನಿಂಗ್ ಈವ್ನಿಂಗ್ ಮಳೆ ಆಗ್ತೈತಲ್ವಾ, ಸೊ ಅದರಿಂದ ಸ್ವಲ್ಪ ಜಾಸ್ತಿ ಗಲೀಜಾಗುತ್ತೆ. ಪಾಪ ಹುಡುಗನೂ ಬರೋಕ್ಕಾಗಲ್ಲ, ಅಂದರೆ ಅವ್ರಿಗೂ ಪ್ರೆಷರ್ ಕೊಡೋಕ್ಕಾಗಲ್ಲ ನಾನು, ಓಕೆನಾ. ಯಾರಿಗಾದರೂ ಅಷ್ಟೇ, ಬನ್ನಿ ಮಾಡಲೇಬೇಕು ನೀವು ಆ ಥರ ಹೇಳೋಕೆ ಹೋಗಲ್ಲ. ಇಷ್ಟ ಇದ್ದರೆ ಬನ್ನಿರಿ ಮಾಡಿರಿ ಅಂತೀನಿ, ಇಲ್ಲಾಂದರೆ ನಾನು ನೈಟ್ ಬಂದು ಮೇವೆಲ್ಲ ಹಾಕ್ಕೊತೀನಿ. ಹತ್ತು ಗಂಟೆ ಮೇಲೆ ಆಗುತ್ತೆ, ಬಟ್ ಆದ್ರೂ ಬಂದು ಹಾಕ್ಕೊತೀನಿ, ಅಷ್ಟೊತ್ತಿಗೆ ಏನು ಪ್ರಾಬ್ಲಮ್ ಇಲ್ಲ, ಹಾಕೊಂಡ್ರಾಗುತ್ತೆ. ಬಟ್ ಅದೇ ಮಳೆಗೆ ಸ್ವಲ್ಪ ಗೂಡುಗಳೆಲ್ಲ ಹುಷಾರಾಗಿ ನೋಡ್ಕೊಳ್ಳಿ ನಿಮ್ಮದು. ನಾವು ಶೀಟಲ್ಲಿ ಹಾಕಿ ಮೇಂಟೈನ್ ಮಾಡಿದ್ದೀರಿ, ಹಂಗೆ ಗೊತ್ತಿತ್ತು ಈ ಥರ ಏನಾರು ಸೀನ್ ಆಗುತ್ತೆ, ನಾವು ಇಲ್ಲದೇ ಇರೋ ಥರ ಆಗುತ್ತೆ ಅಂತ. ಸೊ ಅದರಿಂದ ನೋಡಿ ಸರ್ ಒಂದು ಶೀಟ್ ಎತ್ಕೊಂಬಂದ್ಬಿಟ್ಟು, ಅದು ಇವರೇ ಎಲ್ಲ ಪಾಪ ಅರೇಂಜ್ ಮಾಡಿದ್ದು. ನಾನು ಹೇಳಿದೆ ಇಲ್ಲಿಂದ ಇಲ್ಲಿ ಐತೆ ಎತ್ಕೊಂಬನ್ರಿ ಆಗುತ್ತೆ ಕೆಲಸ ಅಂತ. ಹೋಗಿ ಹುಡುಗರು ಎತ್ಕೊಂಬಂದಿದ್ರು, ಎತ್ಕೊಂಬಂದು ಇದೆಲ್ಲ ಹಾಕಿದ್ದಾರೆ. ನಾವು ಏನಕ್ಕಪ್ಪ ಇವಾಗ ಲಾಸ್ಟ್ ಇನ್ನು ಎಷ್ಟಂತಂದರೆ ಗೈಸ್, ಒಂದು ಮೂರು ತಿಂಗಳು ಅಷ್ಟೇ ಈ ದಾವಡಿ, ಮೂರು ತಿಂಗಳು ಗಂಟೆ ಇರ್ಬೋದು ನಿಮಗೆ. ಒಂದು ಮೂರು ತಿಂಗಳು ಇಲ್ಲಿ ವೀಡಿಯೋ ಕೊಡ್ತೀನಿ. ಏನಕ್ಕೆ ಅಂತಂದರೆ ನಾವು ಮನೇನ ಖಾಲಿ ಮಾಡ್ತಾಯಿದ್ರಿ. ಸೊ ಮನೆ ಖಾಲಿ ಮಾಡ್ತಿದ್ರೆ ಬೇರೆ ಕಡೆ ಎತ್ಬೋದು, ಸೊ ಬೇರೆ ಕಡೆ ಇಕ್ಕೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಈ ಓನರ್ ಒಳ್ಳೆಯವರಿದ್ದರು, ಇವರು ನಮಗೆ ಇದು ಕೊಟ್ಟರು, ಏನಂತಂದರೆ ಜಾಗ ಕೊಟ್ಟರು, ಇಡೋಕ್ಕೆ ಪರ್ಮಿಷನ್ ಕೊಟ್ಟರು. ಸೊ ಅದೇ ರೀತಿ ಎಲ್ಲ ಓನರ್ಗಳಿರ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇಲ್ಲೇ ಇಕ್ಕಕ್ಕೂ ಆಗಲ್ಲ. ಮತ್ತು ಇನ್ನೊಂದೇನಂತಂದರೆ ಆ ದಾವಡಿಲೇ ಇನ್ನು ನೀವು ವೀಡಿಯೋಸ್ ಜಾಸ್ತಿ ಬರುತ್ತೆ, ಇನ್ಮೇಲಿಂದ ಅಲ್ಲಿ ವೀಡಿಯೋಸ್ ಮಾಡ್ತೀವಿ, ಓಕೆನಾ. ಯಾಕಂತಂದರೆ ಅಲ್ಲಿ ಸೀಲ್ದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ, ಪ್ರಿಪ್ರೇಷನ್ಸ್ ಎಲ್ಲ ಇದ್ದಿದ್ದರಿಂದ ನಮಗೇನೆ ಸ್ವಲ್ಪ ಟೈಮ್ ಇದ್ದಿಲ್ಲ ವೀಡಿಯೋಗಳು ಮಾಡೋಕ್ಕೆ, ಓಕೆನಾ. ಸೊ ಅದರಿಂದ ವೀಡಿಯೋ ಮಾಡ್ತಾ ಇದ್ದಿಲ್ಲ, ಇನ್ಮೇಲಿಂದ ವೀಡಿಯೋ ಮಾಡೋಣ, ಓಕೆನಾ. ಸೊ ಒಂದು ತ್ರೀ ಮಂತ್ಸ್ ಇರುತ್ತೆ ಇಲ್ಲಿ, ಒಂದು ತ್ರೀ ಮಂತ್ಸ್ ಆದಮೇಲೆ ಎತ್ಬಿಡ್ತೀನಿ ದಾವಡಿನ. ಒಂದು ಇದೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ, ಓಕೆನಾ. ಎರಡು ಎರಡು ಆಪ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇದನ್ನೆಲ್ಲ ಎತ್ತಿ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ, ಇಲ್ಲ ಇಲ್ಲಿ ಇಕ್ಕದೇ ಇಲ್ಲ, ಎಲ್ಲೂ ಇಕ್ಕದೇ ಇಲ್ಲ, ಯಾರಿಗಾನ ಹುಡುಗರು ಕೊಟ್ಬಿಡ್ತೀನಿ ಇದನ್ನ. ಅಂದರೆ ಗೊತ್ತಿರೋ ಹುಡುಗರ ಕೈಲಿ ಕೊಟ್ಟಿಸಿ ಕೊಟ್ಟು ಇಕ್ಕಿರ್ತೀನಿ. ಸೊ ನಮಗೆ ಬೇಕಾಗುತ್ತಲ್ವ, ಯಾಕಂತಂದರೆ ನಾವು ಇದನ್ನ ಬಿಡಲ್ಲ, ಓಕೆನಾ. ಇದು ಯಾವಾಗಲೂ ಇದ್ದೇ ಇರುತ್ತೆ, ಬಿಡೋಕ್ಕಾಗಲ್ಲ ಇನ್ನು. ಸೊ ಅದರಿಂದ ಯಾರಿಗಾನ ಕೊಟ್ಟು ಇಕ್ಕಿರ್ತೀನಿ, ಇಲ್ಲಾಂದರೆ ಎತ್ಬಿಡ್ತೀನಿ, ಏನಾದ್ರು ಒಂದು ಮಾಡ್ತೀನಿ. ಮತ್ತು ಏನು ಬ್ರೋ ಸಮಾಚಾರ ಹಂಗಾದ್ರೆ, ಗೂಡ್ ದಾವಡಿನೇ ಮಾಡಿಸಲ್ವಾ ಹಂಗೆ ಹಿಂಗೆ ಅಂತ ಕೇಳಿದ್ರೆ ಗೈಸ್, ಇನ್ನೂ ತ್ರೀ ಇಯರ್ಸ್ ಟೈಮ್ ಬೇಕು ಗೈಸ್, ಓಕೆನಾ. ತ್ರೀ ಇಯರ್ಸ್ ಯಾಕಂತಂದರೆ ನಾವು ಇಲ್ಲಿಂದ ಖಾಲಿ ಮಾಡಿದ್ರೆ ನೆಕ್ಸ್ಟು ಬೇರೆ ಮನೆಗೆ ಹೋಗ್ತೀವಿ, ಅಲ್ಲಿ ಇಕ್ತಾರೆಲ್ಲ ಗೊತ್ತಿಲ್ಲ. ಅಲ್ಲಿ ಇಕ್ಕಕ್ಕೆ ಇನ್ ಕೇಸ್ ಪರ್ಮಿಷನ್ ಕೊಟ್ಟರೆ ಇಕ್ತೀನಿ, ಇಲ್ಲ ಅಂತಂದರೆ ಇನ್ನು ಮೂರು ವರ್ಷದಲ್ಲಿ ನನ್ನದೇ ಸ್ವಂತ ದಾವಡಿ ನೋಡ್ತೀರಾ, ಓಕೆನಾ ನೀವು. ಸೊ ಅಂದರೆ ನಮ್ಮದು ಓನ್ ಮನೆಯಲ್ಲಿ ನಾವು ಸ್ವಂತ ನಮ್ಮ ಮನೆಯಲ್ಲೇ ನಮ್ಮ ಟೆರೆಸಲ್ಲೇ ಮಾಡಿಸ್ತೀನಿ. ಸೊ ಆವಾಗ ನಮ್ಮ ಇನ್ನೂ ಒಂದ್ಸಲಿ ಮಾಡಿಸ್ಬಿಟ್ರೆ ಆಮೇಲೆ ಎತ್ತೋ ನನಗೆ ಕೆಲಸನೇ ಇರಲ್ಲ, ಓಕೆನಾ. ಸೊ ಪರ್ಮನೆಂಟ್ ನನ್ನ ದಾವಡಿನೇ ನೋಡ್ತೀರಾ ನೀವು ಇನ್ನು ಸ್ವಲ್ಪ ದಿವಸದಲ್ಲಿ, ಓಕೆನಾ. ಓಕೆ, ಅದರಿಂದ ತ್ರೀ ಮಂತ್ಸ್ ಅಷ್ಟೇ ನಾನು ಇನ್ನು ಇಡೋದು. ಇನ್ನು ಮಿಕ್ಕಿದ ನಿಮ್ಮ ವೀಡಿಯೋಸ್ ಎಲ್ಲ ಆ ದಾವಡಿಲೇ ಸಿಕ್ಕುತ್ತೆ, ಹೇಳಿದ್ನಲ್ವಾ. ಸೊ ಅದು ದೊಡ್ಡ ರೀಸನು, ಬಟ್ ಆ ದಾವಡಿಲೇ ನಿಮಗೆ ರೆಗ್ಯುಲರ್ ಅಪ್ಡೇಟ್ಸ್ ಎಲ್ಲ ಬರುತ್ತೆ.
ಸೊ ತುಂಬ ಜನ ಮೆಸೇಜ್ಗಳಾಗ್ತಾಯಿದ್ರಿ, ಬ್ರೋ ವೀಡಿಯೋ ಮಾಡಿ ಮಾಡಿ ಅಂತ. ಸೊ ಓಕೆ ಮಾಡೋಣ, ಓಕೆನಾ? ಸಿಂಪಲ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಸೀಲ್ ಮುಗಿಯೋ ಗಂಟ. ಸೊ ಸೀಲ್ ಯಾವಾಗ ಇದೆ ಅಂತಲೂ ಕೇಳ್ತಾ ಇದ್ರಿ ತುಂಬ ಜನ. ಈ ಮಂತ್ ಟ್ವೆಂಟಿ ತ್ರೀಗೇನೋ ಒಂದಿದೆ ನಮ್ಮದು. ಸೊ ನೆಕ್ಸ್ಟು ಇನ್ನೂ ಲೇಟ್ ಐತೆ, ಟೂ ಮಂತ್ಸ್ ಅನ್ನೋ ಗ್ಯಾಪ್ ಇದೆ, ಅದು ಹೇಳ್ತೀನಿ ನಿಮಗೆ, ಓಕೆನಾ, ಮುಂದೆ ಬರೋ ವೀಡಿಯೋದಲ್ಲಿ. ಸೊ ಸದ್ಯಕ್ಕೆ ಈ ದಾವಡಿನ ನಾವು ಖಾಲಿ ಮಾಡ್ತೀವಿ ಇನ್ನು ತ್ರೀ ಮಂತ್ಸಲ್ಲಿ, ಓಕೆನಾ? ಅದಾದಮೇಲೆ ಹೇಳ್ತಾ ಇದ್ದೀನಿ ನೋಡ, ನನ್ನ ಸ್ವಂತ ದಾವಡಿ ಇರುತ್ತೆ. ಹಂಗಂತ ಚಾನಲ್ನೆಲ್ಲ ಡ್ರಾಪ್ ಮಾಡ್ತೀನಿ ಹಂಗೆ ಹಿಂಗೆ ಅನ್ಕೊಂಬೇಡಿ, ಚಾನಲೆಲ್ಲ ಡ್ರಾಪ್ ಆಗಲ್ಲ, ಅದೇ ವೀಡಿಯೋಸ್ ನಿಮ್ಗೆ ಬರ್ತಾ ಇರುತ್ತೆ. ಸೊ ಅದೇ ರೀತಿ ಕಂಟೆಂಟ್ ಎಲ್ಲ ಬರ್ತಾ ಇರುತ್ತೆ. ಬಟ್ ಒಂದು ಏನು ಅಂತಂದರೆ, ಯೂಟ್ಯೂಬಲ್ಲಿ ಈ ರೇಂಜಿಗೆ ಈ ರೇಂಜ್ಗೆ ಅಂತ ಹೇಳ್ತಾ ಇದ್ದೀನಿ, ಈ ಮಟ್ಟಿಗೆ ಒಂದು ಹೆಸ್ರಾಗೈತೆ, ಇಲ್ಲ ಹೆಸರು ಮಾಡಿದ್ದೀವಿ ಅನ್ನೋ ಇದ್ದರೆ ಅದು ನಿಮ್ಮ ಸಪೋರ್ಟಿಂದ ಅದಕ್ಕೆ ಸ್ಟಾರ್ಟಪ್ ಆಗಿದ್ದು ಈ ದಾವಡಿನೇ. ಈ ಈ ಅಕ್ಕಿಗಳೇನು ನೋಡ್ತಾ ಇದ್ದೀರಾ, ಇಲ್ಲ ಅಕ್ಕಿಗಳು ಚೇಂಜ್ ಆಗಿರ್ಬೋದು, ಬಟ್ ಇದೇ ಪ್ಲೇಸ್, ಓಕೆನಾ? ಫಸ್ಟು ನಾನು ಈ ಪ್ಲೇಸಲ್ಲಿ ಇಟ್ಟಿದ್ದ ನೆನಪು ನನಗೈತೆ, ಇಲ್ಲಿ ಇಟ್ಟಿದ್ದೆ ಫಸ್ಟು. ಅದಾದಮೇಲೆ ಅದ್ರ ಕೆಳಗಡೆ ಇದ್ರ ಕೆಳಗಡೆ ಎಲ್ಲ ಇಟ್ಟಿದ್ರಿ. ಅದಾದಮೇಲೆ ಒಂದು ಸ್ಪಾಟ್ ಅಂತ ಇದನ್ನ ಫಿಕ್ಸ್ ಮಾಡಿದ್ವಿ. ಸೊ ಅದಾದ ನಂತರ ಇಲ್ಲೇ ಇಟ್ಕೊಂಡ್ಬಂದ್ವಿ ನಾವು. ಸೊ ಅದೊಂದು ನೆನಪೈತೆ ನನಗೆ. ಸೊ ಈ ಸ್ಪಾಟಿಂದನೇ ನಮಗೆ ಏನಂತಂದರೆ ಈ ರೇಂಜ್ಗೆ ಫಾಲೋವರ್ಸ್ ಬಂದಿದ್ದಾರೆ. ಏನು ಒಂದು ಫಿಫ್ಟಿ ಫೈವ್ ಕೆ ಫ್ಯಾಮಿಲಿ ಏನು ಕಂಪ್ಲೀಟ್ ಮಾಡಿದ್ದೀರಾ, ಅದೆಲ್ಲ ನಿಮ್ಮ ಲವ್ ಮತ್ತು ಸಪೋರ್ಟಿಂದ. ಸೊ ಇದನ್ನ ಎಂಟು ಗಂಟೆ ಹಿಂಗೆ ಕೊಟ್ರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಏನು ಯೂಟ್ಯೂಬಲ್ಲಿ ಪಿಜನ್ ವೀಡಿಯೋಸ್ ಅಂತ ಹೊಡೆದ್ರೆ ನಮ್ಮದು ಫಸ್ಟಲ್ಲಿ ಬರೋ ಥರ ಮಾಡಿದ್ದೀರೋ, ಹಾಗೆ ನೀವು ಗೂಗಲಲ್ಲಿ ಚೆಕ್ ಮಾಡಿದ್ರು ಕೂಡ ನಮ್ಮ ಚಾನಲ್ ಬರುತ್ತೆ. ಸೊ ಅದೆಲ್ಲ ನಿಮ್ಮ ಲವ್ ಮತ್ತು ಸಪೋರ್ಟಿಂದ. ಹಾಗೆ ಇದೇ ರೀತಿ ಮುಂದೆನೂ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಫಿಫ್ಟಿ ಫೈವ್ ಕೆ ಸಿಕ್ಸ್ಟಿ ಕೆಗೆ ಇನ್ನು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕು, ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ. ನಾಳೆಯಿಂದ ನೀವು ಟೂರ್ನಮೆಂಟ್ ಸೀರೀಸ್ ನೋಡ್ತೀರಾ, ಬಟ್ ಟೂರ್ನಮೆಂಟ್ ಸೀರೀಸಲ್ಲಿ ನೀವು ಜಸ್ಟ್ ನೋಡೋದೇನಂತಂದರೆ ಅಲ್ಲಿ ಅಕ್ಕಿಗಳು ಏನೇನು ಮಾಡ್ತಾಯಿದೆ, ಏನೇನು ನಾವು ಡ್ಯೂಟಿ ಮಾಡ್ತಾಯಿದ್ದೀವಿ ಅನ್ನೋದನ್ನ ನೋಡ್ತೀರಾ. ಬಿಟ್ಟರೆ ನಾವು ಏನು ರೊಟೀನಲ್ಲಿ ಮಾಡ್ತಾಯಿದ್ದೀವಿ ಅದನ್ನ ನಾನು ಹೇಳ್ತೀನಿ. ಡೇ ಇನ್ಸಿಡೆಂಟ್ನ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಏನಂತಂದರೆ ಆ ಡೇ ಅಲ್ಲಿ ನಿಮ್ಗೆ ಏನು ಅಲ್ಲಿ ಇನ್ಸಿಡೆಂಟ್ ಆಗುತ್ತೆ ಅದನ್ನ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಅದನ್ನ ನಾನು ತೋರಿಸ್ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಬೇಜಾರಾಗ್ತೈತೆ ದಾವಡಿ ಎತ್ತಕ್ಕೆ, ಬಟ್ ಅನಾವಶ್ಯಕ ಅಥವಾ ಅನಾವಶ್ಯಕ ಅಂತೀನಿ, ಎತ್ತಲೇಬೇಕಾದಂಥ ಟೈಮ್ ಎತ್ತಲೇಬೇಕು. ಸೊ ಎತ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಈ ಮನೆ ಖಾಲಿ ಮಾಡಲೇಬೇಕಲ್ವಾ. ಸೊ ಮೂರು ವರ್ಷ ವೆಯ್ಟ್ ಮಾಡಿ ಗೈಸ್, ಮೂರೇ ಮೂರು ವರ್ಷ ಯಾವ ಥರ ದಾವಡಿ ಮಾಡಿಸ್ತೀನಿ ಅಂತ ನೀವೇ ನೋಡ್ತೀರಾ. ಸೊ ಆ ದಾವಡಿ ಮಾಡ್ಸೋಕೆ ಸೇವಿಂಗ್ಸ್ ಕೂಡ ಮಾಡಿಕ್ಕಿದ್ದೀನಿ ಗುರು ನಾನು ಅವಾಗಿಂದಾನೇ. ಸೊ ಓಕೆನಾ? ಸೊ ದಾವಡಿ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಸೊ ಅದಕ್ಕೆ ಮೂರು ವರ್ಷ ಟೈಮ್ ಹಿಡಿಯುತ್ತೆ. ಸೊ ಎಲ್ಲ ಬರೋ ವೀಡಿಯೋಸಲ್ಲಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಹಾಗೆ ಈ ಇದೇ ರೀತಿ ಸಪೋರ್ಟ್ ಕೊಡಿ ಅಂತ ಮತ್ತೆ ಇನ್ನೊಂದ್ಸಲ ಕೇಳ್ಕೊತ ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.